ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನನ್ನ ಹೆಸರು ಶೋಭಾ ಅಂತ. ನಂದು Shobha Ladies Fashion ಅಂತ ಯೂಟ್ಯೂಬ್ ಚಾನಲ್ ಇದೆ. ದಯವಿಟ್ಟು ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆ ಇವತ್ತು ನಾನೊಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೀನಿ. ಇದು ಬಂದು ವೆಯ್ಟ್ ಲಾಸ್ ಆಗೋದಕ್ಕೆ. ವೆಯ್ಟ್ ಲಾಸ್ ಆಗೋದಕ್ಕೆ ತುಂಬ ಜನ ಕೇಳ್ತಾ ಇರ್ತೀರಲ್ವ, ವೆಯ್ಟ್ ಲಾಸ್ ಆಗೋದು, ವೆಯ್ಟ್ ಲಾಸ್ ಆಗಬೇಕು, ವೆಯ್ಟ್ ಲಾಸ್ ಆಗಬೇಕು ಅಂತ ತುಂಬ ಜನ ಅದ್ರ ಮೇಲೇ ಇರ್ತಾರೆ. ಯಾಕಂದರೆ ತುಂಬ ದಪ್ಪ ಇರ್ತಾರೆ, ಸಣ್ಣ ಆಗೋದು ಹೇಗೆ ಅಂತ ತುಂಬ ಕಷ್ಟಪಡ್ತಾ ಇರ್ತಾರೆ. ಅಂದರೆ ಅವರು ದಪ್ಪ ಆಗಿರೋದು ಏನರಿಂದ ದಪ್ಪ ಆಗ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಆದರೆ ನೋಡೋರು ಮಾತ್ರ ತುಂಬ ಜನ ಹಾಡ್ಕೊಳ್ಳೋರೇ ಜಾಸ್ತಿ. ಆದರೆ ದಪ್ಪ ಆಗೋದು ಅವರಾಗೆ ದಪ್ಪ ಆಗಬೇಕು ಅಂತ ಏನೋ ಆಗಲ್ವಲ್ಲ. ಆದರೆ ಹಾರ್ಮೋನ್ ಪ್ರಾಬ್ಲಮಿಂದನೋ ಏನೋ ಒಂದು ಪ್ರಾಬ್ಲಮಿಂದ ಅವರು ದಪ್ಪ ಆಗಿರ್ತಾರೆ. ಆದರೆ ಏನು ಮಾಡೋದು, ಎಲ್ಲರೂ ದಪ್ಪ ಆಗಿಬಿಟ್ಟಿದ್ದಾಳೆ, ಇವಳು ನೋಡಿ ಎಷ್ಟು ದಪ್ಪ ಇದ್ದಾಳೆ, ಅವಳು ನೋಡಿ ಎಷ್ಟು ದಪ್ಪ ಇದ್ದಾಳೆ ಅಂತ ತುಂಬ ಜನ ಹಾಡ್ಕೊತಾ ಇರ್ತೀರ. ಅದಕ್ಕೆ ಇವತ್ತು ಅವ್ರಿಗೆಲ್ಲರಿಗೂ ವೆಯ್ಟ್ ಲಾಸ್ ಆಗೋದಕ್ಕೆ ಅಂತ ಒಂದು ವೆಯ್ಟ್ ಲಾಸ್ ಪೌಡ್ರನ್ನ ತರಿಸಿದ್ದೀನಿ. ತುಂಬಾ ಯೂಸ್ಫುಲ್ ಆಗಿರುವಂಥದ್ದು. ಹಾಗೆ ಯಾವುದೇ ಥರದ ಸೈಡ್ ಎಫೆಕ್ಟ್ ಇಲ್ಲ, ಯಾವುದೇ ಥರದ ಕೆಮಿಕಲ್ ಇಲ್ದಿರೋವಂಥದ್ದು, ತುಂಬಾ ಚೆನ್ನಾಗಿದೆ. ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದ್ರ ರಿಸಲ್ಟು. ಒಂದು ತಿಂಗಳಲ್ಲಿ ಒಂದು 3 kg ಆದರೂ ಸಣ್ಣ ಆಗ್ತೀರಾ. ತುಂಬ ಜನ ಯೂಸ್ ಮಾಡಿದ್ದಾರೆ, ಅವರೆಲ್ಲರೂ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ನಿಮಗೆಲ್ಲರಿಗೂ ಒಂದು ವೆಯ್ಟ್ ಲಾಸ್ ಪೌಡ್ರನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ಅದು ಯಾವ ಪೌಡ್ರು, ಏನು, ಎಲ್ಲಿ ತಗೊಳ್ಳೋದು ಅಂತ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಇದು ನೋಡಿ ವೆಯ್ಟ್ ಲಾಸ್ ಪೌಡರು. ಇದು ಬಂದು ಬೆಣ್ಣೆ ಕೃಷ್ಣ ಅಮ್ಮ ಸೇಲ್ ಮಾಡ್ತಾ ಇದ್ದಾರೆ. ಬೆಣ್ಣೆ ಕೃಷ್ಣ ಅಮ್ಮ ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇರುತ್ತಲ್ವ, ನಂದಿನಿ ಅಮ್ಮ ಅಂತ. ಅವರು ಬೆಣ್ಣೆ ಕೃಷ್ಣ ಲಾಗ್ಸ್ ಚಾನಲ್ ಇದೆ ಅವ್ರದ್ದು ಯೂಟ್ಯೂಬಲ್ಲಿ. ಹೋಗ್ಬಿಟ್ಟು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೆಯ್ಟ್ ಲಾಸ್ ಬಗ್ಗೆ ಇನ್ನೂ ಮಾಹಿತಿ ಕೊಡ್ತಾರೆ ಅದರಲ್ಲಿ. ಹಾಗೆ ವೆಯ್ಟ್ ಲಾಸ್ ಆಗೋದಕ್ಕೆ ಏನೆಲ್ಲ ಮಾಡಬೇಕು, ಹೇಗೆಲ್ಲ ಮಾಡ್ತಾರೆ, ಹಾಗೆ ಈ ಪ್ರಾಡಕ್ಟ್ನ ಹೇಗೆಲ್ಲ ತಯಾರಿ ಮಾಡಿದ್ದಾರೆ ಅಂತ ಪ್ರತಿಯೊಂದು ಮಾಡಿದ್ದಾರೆ. ಅವರೇ ಮನೆಯಲ್ಲೇ ಮಾಡಿರುವಂಥದ್ದು ಇದು. ಯಾವುದೇ ಥರದ ಕೆಮಿಕಲ್ ಇಲ್ಲ, ಹಾಗೆ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಯೂಸ್ ಮಾಡಿ ವೆಯ್ಟ್ ಲಾಸ್ ಕಡಿಮೆ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇದನ್ನು ಹೇಗೆ ಪರ್ಚೇಸ್ ಮಾಡ್ಕೊಳ್ಳೋದು ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ವ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತಾರೆ. ಇದು ವೆಯ್ಟ್ ಲಾಸ್ ಪೌಡರು 1/4 kgದು ಸಿಗುತ್ತೆ, ಅರ್ಧ kgದು ಸಿಗುತ್ತೆ, 1 kgದು ಸಿಗುತ್ತೆ. ಅವ್ರಿಗೆ ವಾಟ್ಸಪ್ ಮಾಡಿ ಕೊಡ್ತಾರೆ. ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ತೀನಿ. ಇದು ಪ್ರತಿದಿನ ಬೆಳಗ್ಗೆ ಬಿಸಿನೀರನ್ನ ಕಾಯಿಸ್ಕೊಂಡು 1 ಗ್ಲಾಸ್ ಬಿಸಿನೀರು, ಅಂದರೆ ಉಗುರು ಬೆಚ್ಚಗಿರೋಂಥ ನೀರು, ತುಂಬ ಬಿಸಿ ಇರಬಾರ್ದು. ಉಗುರು ಬೆಚ್ಚಗಿರೋ ನೀರಿನಲ್ಲಿ 1 ಗ್ಲಾಸ್ ನೀರಿಗೆ ಇದು 1 ಸ್ಪೂನಷ್ಟು ಕಲಿಸ್ಕೊಂಡು ಕುಡಿಬೇಕು. ಪ್ರತಿದಿನ ಬೆಳಗ್ಗೆ ಇದನ್ನು ಕುಡಿತಾ ಇರಬೇಕು. ಅಂದರೆ ನೀವು ಒಂದು ವಾರ 15 ದಿನ ಮಾಡಿಬಿಟ್ಟು ವೆಯ್ಟ್ ಕಡಿಮೆ ಆಗಿಲ್ಲ ಅನ್ನಬಾರ್ದು. ಒಂದು ತಿಂಗಳಾದರೂ ಕುಡಿದು ನೋಡಿ, ವೆಯ್ಟ್ ಲಾಸ್ ಆಗ್ತೀರಾ. ಹಾಗೆ ಬರೀ ಕುಡಿದು ಬಿಟ್ಟು ಸುಮ್ಮನೆ ಕೂತಿರೋ ಜಾಗದಲ್ಲೇ ಕೂತ್ಕೊಂಡು ವೆಯ್ಟ್ ಲಾಸ್ ಆಗಿಲ್ಲ ಅನ್ನಬಾರ್ದು. ಇದನ್ನು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ, ಒಂದು ಸ್ವಲ್ಪ ವಾಕ್ ಮಾಡಿ, ಅದರಿಂದನೂ ಸ್ವಲ್ಪ ಕಡಿಮೆ ಆಗ್ತೀರಾ.
ಯಾಕಂದರೆ ಕೂತಿರೋ ಜಾಗದಲ್ಲೇ ಕೂತ್ಕೊಂಡು ಪೌಡ್ರ್ ಕುಡಿತಾ ಇದ್ವಿ, ಸಣ್ಣ ಆಗಿಲ್ಲ ಸಣ್ಣ ಆಗಿಲ್ಲ ಅನ್ಕೋಬಾರ್ದು. ಅದಕ್ಕೆ ಮಾಡೋ ಪ್ರಯತ್ನ ನಾವು ಮಾಡಬೇಕು. ಬರೀ ಪೌಡ್ರು ಕುಡಿದ್ರೇ ಅಲ್ಲ, ಇದನ್ನು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಎಕ್ಸಸೈಸ್ ಮಾಡಿ, ಹಾಗೆ ಒಂದಷ್ಟು ಸ್ವಲ್ಪ ವಾಕಿಂಗ್ ಮಾಡೋದು, ಇನ್ನೂ ಯೋಗ ಮಾಡೋದು, ಈ ಥರ ಎಲ್ಲ ಒಳ್ಳೆಯ ಅಭ್ಯಾಸಗಳು ಇದನ್ನೆಲ್ಲ ಮಾಡಿ. ಹಾಗೆ ಇದು ವೆಯ್ಟ್ ಲಾಸ್ ಆಗೋದಕ್ಕೆ ಅಲ್ಲ, ಏನು ಎಕ್ಸಸೈಸ್ ಮಾಡೋದು ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಅದಕ್ಕೆ ಎಲ್ಲರೂ ಮಾಡಿ ಅಂತ ಹೇಳ್ತೀನಿ. ಹಾಗೆ ಈ ಪೌಡ್ರನ್ನ ಕೂಡ ಯೂಸ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಬೆಣ್ಣೆ ಕೃಷ್ಣ ಅಮ್ಮ ಇನ್ನೂ ತುಂಬ ಪ್ರಾಡಕ್ಟ್ಸ್ನ ಸೇಲ್ ಮಾಡ್ತಾ ಇದ್ದಾರೆ. ಒಂದು ನಾನು ಇನ್ನೊಂದು ಪ್ರಾಡಕ್ಟ್ನ ತರಿಸಿದ್ದೀನಿ ನೋಡಿ. ಇದು ವೆಯ್ಟ್ ಲಾಸ್ ಪೌಡ್ರ್ ಆಯ್ತಲ್ವಾ. ಇದು ನೋಡಿ, ಇದು ಬಂದು ಬೆಣ್ಣೆ ಕೃಷ್ಣ ಫೇಸ್ ಪೌಡರು. ಇದನ್ನು ಹೇಗೆ ಯೂಸ್ ಮಾಡೋದು ಅಂದರೆ, ಅಮ್ಮ ಆಯಿಲ್ ಕೂಡ ಸೇಲ್ ಮಾಡ್ತಾರೆ. ಅಂದರೆ skin oil, skin glowing oil ಅಂತ ಒಂದು ಕ್ಯಾರೆಟ್ ಆಯಿಲ್ ಮಾಡ್ತಾರೆ. ಅದು ತುಂಬ ಚೆನ್ನಾಗಿದೆ, ಅದನ್ನು ಯೂಸ್ ಮಾಡ್ಬೋದು. ಅದನ್ನು ಆಯಿಲ್ನ ಹಚ್ಕೊಂಡು ಒಂದು 10 ನಿಮಿಷ ಮಸಾಜ್ ಮಾಡಿಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟು ಇದು ಏನಿರುತ್ತೆ ಇದು ಫೇಸ್ ಪೌಡರು, ಇದನ್ನು ಹಾಕ್ಬಿಟ್ಟು ವಾಶ್ ಮಾಡ್ಕೋಬೋದು. ಇದನ್ನು ಫೇಸ್ ಪ್ಯಾಕ್ ಆಗು ಯೂಸ್ ಮಾಡ್ಬೋದು, ಫೇಸ್ ವಾಶ್ ಆಗು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ ಇದು, ನಾನು ಕೂಡ ತರಿಸ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೀವು ಒಂದು 1/4 kg ತರಿಸ್ಕೊಂಡು ನೋಡಿ, ನಿಮ್ಗೇನಾದರೂ ಒಳ್ಳೆ ರಿಸಲ್ಟ್ ಬಂತು ಅಂದರೆ ಮತ್ತೆ ಆರ್ಡ್ರ್ ಮಾಡಿ ತಗೊಳ್ಳಿ. ಹಾಗೆ ಇನ್ನೊಂದಷ್ಟು ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದಾರೆ. ರಾಗಿ ಹಂಬ್ಲಿದು ಪೌಡರು, ಮತ್ತು ಬಾರ್ಲಿ ಗಂಜಿ ಪೌಡರು, ಮತ್ತು ಹೆಸ್ರು ಕಾಳು ಜ್ಯೂಸ್ದು ಪೌಡರ್ ಏನೋ ಸೇಲ್ ಮಾಡ್ತಾ ಇದ್ದಾರೆ. ಅದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದು ಅಮ್ಮ ಮನೆಯಲ್ಲೇ ಮಾಡುವಂಥದ್ದು. ನೀವೆಲ್ಲ ನೋಡಿ ಹೋಗಿ ಒಂದ್ಸರಿ. ಅವ್ರ ಚಾನಲಲ್ಲಿ ಪ್ರತಿಯೊಂದು ವಿಡಿಯೋ ಮಾಡಿ ಹಾಕಿದ್ದಾರೆ. ಈ ಪೌಡ್ರನ್ನ ಹೇಗೆ ಮಾಡೋದು, ಅದಕ್ಕೆ ಏನೆಲ್ಲ ಯೂಸ್ ಮಾಡ್ತಾರೆ ಅನ್ನೋದು ಪ್ರತಿಯೊಂದು ಡೀಟೇಲ್ಸು ಕೊಟ್ಟಿದ್ದಾರೆ ಅದರಲ್ಲಿ. ಹಾಗೆ ಅಮ್ಮ ಲೈಸೆನ್ಸ್ ಕೂಡ ತೊಗೊಂಡಿದ್ದಾರೆ, ಅದಕ್ಕೆ ಏನು ಭಯಪಡೋ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಎಲ್ಲರೂ ಹೋಗಿ ಈಗಲೇ ಪರ್ಚೇಸ್ ಮಾಡ್ಕೊಳ್ಳಿ. ನಿಮಗೆ ನೀವೇನಾದರೂ ವೆಯ್ಟ್ ಲಾಸ್ ಆಗಬೇಕು ಅಂದ್ಕೊಂಡ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ಮೊದಲು ಅಮ್ಮ ಎಷ್ಟು ದಪ್ಪ ಇದ್ದರು, ಇವಾಗ ಎಷ್ಟು ಸಣ್ಣ ಆಗಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವ್ರ ಚಾನಲ್ಗೆ ಹೋಗಿ ನೋಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಬೆಣ್ಣೆ ಕೃಷ್ಣ ಅಮ್ಮ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ. ಅವರು ಬೆಳೆದು ಇನ್ನೊಬ್ಬರನ್ನು ಬೆಳೆಸ್ತಾ ಇದ್ದಾರೆ, ಅದು ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಫ್ರೆಂಡ್ಸ್, ನಾನು ಹೇಳ್ದಾಗೆ ಇಷ್ಟೆಲ್ಲ ಪ್ರಾಡಕ್ಟ್ನ ಸೇಲ್ ಮಾಡ್ತಾಯಿದ್ದಾರೆ ಅಮ್ಮ. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಅದನ್ನು ತರಿಸ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ವ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಇದ್ರ ಪ್ರೈಸು ಡೀಟೇಲ್ಸ್ ಎಲ್ಲನೂ ಪ್ರತಿಯೊಂದು ಅಮ್ಮನೇ ಹೇಳ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಫ್ರೆಂಡ್ಸ್, ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ಫುಲ್ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಣ್ಣೆ ಕೃಷ್ಣ ಅಮ್ಮನಿಗೆ ಧನ್ಯವಾದಗಳು ಅಮ್ಮ. ನಿಮಗೆ ಯಾರು ಇರೋದಕ್ಕೆ ಸಾಧ್ಯನೇ ಇಲ್ಲ. ನೀವು ಎಲ್ಲರಿಗೂ, ನೀವು ಬೆಳಿತೀರಾ, ನಮ್ಮನ್ನು ಬೆಳೆಸ್ತೀರಾ, ಅದು ತುಂಬ ಖುಷಿಯಾಗುತ್ತೆ. ತುಂಬ ಜನಕ್ಕೆ ಒಂದು ಒಳ್ಳೆ ಪ್ರಾಡಕ್ಟ್ನ ತೊಗೊಬಂದಿದ್ದೀರಾ, ತುಂಬ ಖುಷಿ ಆಯಿತು. ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ತುಂಬ ಜನ ಹೇಳ್ತಾ ಇದ್ದಾರಲ್ವ, ತುಂಬ ಖುಷಿ ಆಗುತ್ತೆ ನಮಗೂ ಕೂಡ.
ಅದಕ್ಕೆ ನಿಮಗೆ ಧನ್ಯವಾದಗಳು ಅಮ್ಮ. ತುಂಬ ಜನಕ್ಕೆ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ, ಹಾಗೆ ಒಂದು ಒಳ್ಳೆ ಪ್ರಾಡಕ್ಟ್ನ ತೊಗೊಂಡು ಬಂದಿದ್ದೀರಾ, ಎಲ್ಲರಿಗೂ ಯೂಸ್ಫುಲ್ ಆಗುವಂಥದ್ದು. ತುಂಬ ಖುಷಿಯಾಯಿತು.
ಫ್ರೆಂಡ್ಸ್, ಬನ್ನಿ ಈ ಪ್ರಾಡಕ್ಟ್ನ ಹೇಗೆ ತಗೊಳ್ಳೋದು ಅಂತ ತೋರಿಸ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲೇ ಕುಡಿಬೇಕಿದು. ಒಂದು ಗ್ಲಾಸಷ್ಟು ಬಿಸಿನೀರನ್ನ ತಗೊಂಡು, ಅಂದರೆ ಸ್ವಲ್ಪ ಉಗುರು ಬೆಚ್ಚಗಿದ್ರೂ ಸಾಕು, ಇಲ್ಲ ನೀವು ಎಷ್ಟು ಬಿಸಿ ಕುಡಿಯೋಕ್ಕೆ ಸಾಧ್ಯನೋ ಅಷ್ಟಿದ್ರೂ ಸಾಕು. ಇದಕ್ಕೆ ಒಂದು ಗ್ಲಾಸ್ ನೀರು ತಗೊಂಡು ಬಿಸಿ ಮಾಡಿಕೊಂಡು ಒಂದು ಸ್ಪೂನಷ್ಟು ಆ ಪೌಡ್ರನ್ನ ಹಾಕ್ಕೊಂಡು, ವೆಯ್ಟ್ ಲಾಸ್ ಪೌಡ್ರ್ ಬರುತ್ತಲ್ಲ, ವೆಯ್ಟ್ ಲಾಸ್ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೊಂಡು ಕುಡಿಬೇಕು. ಹಾಗೆ ಕುಡಿದ್ರೂ ಪರವಾಗಿಲ್ಲ, ಅದು ಸ್ವಲ್ಪ ಕಹಿ ಇರುತ್ತೆ. ಅದಕ್ಕೆ ಕಹಿ ಕುಡಿಯೋದಕ್ಕಾಗಲ್ಲ ಅನ್ನೋರು ಬೆಲ್ಲನ ಸ್ವಲ್ಪ ಹಾಕ್ಕೊಂಡು ಕುಡಿಬೋದು. ಯಾಕಂದರೆ ಕಹಿ ಇರೋದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮಗೆಲ್ಲ ಗೊತ್ತೇ ಇರುತ್ತಲ್ವ. ಯಾವುದೇ ಕಾರಣಕ್ಕೂ ಸಕ್ಕರೆ ಮಾತ್ರ ಹಾಕ್ಕೊಳಕ್ಕೆ ಹೋಗಬೇಡಿ, ಬೆಲ್ಲ ಹಾಕ್ಕೊಳ್ಳಿ ಸ್ವಲ್ಪ. ಅದು ಸ್ವಲ್ಪ ಕಹಿ ಇರುತ್ತೆ, ಕುಡಿಬೋದು. ಒಂದು ದಿನ ಅಥವಾ 2 ದಿನ ಕುಡಿತಾ ಇದ್ದರೆ ರೂಢಿ ಆಗಿಬಿಡುತ್ತೆ ಅಂದ್ಕೊತೀನಿ. ಫಸ್ಟ್ನೇ ದಿನ ಕುಡಿಯೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಆದರೆ ಒಂದು 2-3 ದಿನ ಕುಡಿದ್ರೆ ರೂಢಿ ಆಗಿಬಿಡುತ್ತೆ. ತುಂಬ ಚೆನ್ನಾಗಿದೆ, ವೆಯ್ಟ್ ಲಾಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದು ಬಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು. ಇನ್ನೊಂದು ಫೇಸ್ ಪೌಡರ್ ಇತ್ತಲ್ವ ಅದು. ಇದು ನೋಡಿ, ಇದನ್ನು ನಾವು ಯೂಸ್ ಮಾಡಿಬಿಟ್ಟು ಆ ಪಾಕೆಟ್ಗೆ ಒಂದು ಇದು ಕೊಟ್ಟಿರ್ತಾರಲ್ವ, ಅದು ಕ್ಲೀನಾಗಿ ಕಟ್ಟಿಡಬೇಕು. ಸ್ವಲ್ಪನೂ ಗಾಳಿ ಹೋಗದೆ ಇರೋ ಥರ ನೋಡ್ಕೋಬೇಕು. ನಾವು ಯಾವುದೇ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದ್ರು ಅದನ್ನು ಯೂಸ್ ಮಾಡಾದಮೇಲೆ ಗಾಳಿ ಹೋಗದೆ ಇರೋ ರೀತಿ ಅದಕ್ಕೆ ಒಂದು ರಬ್ಬರ್ ಏನಾದರೂ ಹಾಕಬೇಕು. ಹಾಗೆ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಇವ ಫೇಸ್ ಪೌಡ್ರ್ ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಫೇಸ್ ಪ್ಯಾಕ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಲು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸಾಕು. ತುಂಬ ನೀರು ನೀರಾಗೂ ಏನು ಕಲಿಸ್ಕೊಳ್ಳೋದು ಬೇಡ, ಸ್ವಲ್ಪ ಆದರೆ ಸಾಕು. ಹಾಗೆ ಇದಕ್ಕೆ ಹಾಲಾದರೂ ಹಾಕ್ಕೋಬೋದು, ರೋಸ್ ವಾಟರ್ ಆದರೂ ಹಾಕ್ಕೋಬೋದು, ಇಲ್ಲ ಬರೀ ನೀರಾದರೂ ಹಾಕ್ಕೋಬೋದು. ನಿಮ್ಗೆ ಯಾವ್ದು ಬೇಕೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಈ ಥರ ಸ್ವಲ್ಪ ಮಸಾಜ್ ಮಾಡಿಕೊಂಡು ಸ್ವಲ್ಪ ಹಚ್ಕೊಂಡು ಫೇಸ್ ಪ್ಯಾಕ್ ಥರ ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಬಿಡಿ. 10 ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ಬನ್ನಿ. ಯಾವುದೇ ಥರದ ಸೋಪಾಗಲಿ ಕ್ರೀಮ್ ಆಗಲಿ ಏನು ಯೂಸ್ ಮಾಡಬೇಡಿ. 1 ಅವರ್ ಹಾಗೆ ಬಿಟ್ಬಿಡಿ. ಯಾಕಂದರೆ ಯಾವುದೇ ಒಂದು ನಾವು ಹೋಮ್ ರೆಮಿಡೀಸ್ ಮಾಡ್ಕೊಂಡಾದಮೇಲೆ ಒಂದು half an hour 1 hour ಯಾವುದೇ ಥರದ ಕ್ರೀಮು ಪೌಡರ್ ಏನು ಹಾಕೋಕ್ಕೆ ಹೋಗಬೇಡಿ. 1 ಅವರ್ ಅಥವಾ 2 ಅವರ್ ಟೈಮ್ ಇದ್ದರೆ 2 ಅವರ್ ಆದರೂ ಪರವಾಗಿಲ್ಲ. 2 ಅವರ್ ಆದಮೇಲೆ ನಾವು ಏನು ಯೂಸ್ ಮಾಡ್ತೀವಿ ಕ್ರೀಮು ಪೌಡರ್ ಎಲ್ಲ ಆಮೇಲೆ ಹಾಕ್ಕೋಬೋದು. ನೋಡಿ, ಈಗ ನಾನು ಫೇಸ್ ಪ್ಯಾಕ್ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಒಂದು 10 ನಿಮಿಷ ಬಿಟ್ಟು ಆಮೇಲೆ ಮುಖ ತೊಳ್ಕೊತೀನಿ. ತುಂಬಾ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ.
ಹಾಗೆ ಪಿಗ್ಮೆಂಟೇಷನ್ ಇರೋರ್ಗಂತೂ ತುಂಬಾ ಒಳ್ಳೆಯದಿದು. ಪ್ರತಿದಿನ ಹಚ್ಚುತ್ತಾ ಬನ್ನಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗೆ ನಾವು ಯಾವುದೇ ಒಂದು ಫೇಸ್ ಪ್ಯಾಕ್ ಹಾಕ್ಕೊಂಡ್ರು ಬರೀ ಮುಖಕ್ಕೆ ಮಾತ್ರ ಹಾಕ್ಕೋಬಾರ್ದು, ಕತ್ತಿಗೆಲ್ಲ ಹಾಕ್ಕೋಬೇಕು, ಆಗಲೇ ಚೆನ್ನಾಗಿರೋದು. ನೋಡಿ, ಈಗ ಒಂದು 10 ನಿಮಿಷ ಆದಮೇಲೆ ನಾನು ಮುಖ ತೊಳ್ಕೊಂಬರ್ತೀನಿ. ನೋಡಿ ಹೇಗೆ ಕಾಣಿಸುತ್ತೆ ಅಂತ. ಈಗ ಡ್ರೈ ಆಗಿದೆ. ಡ್ರೈ ಆದಮೇಲೆ ನಾನು ಮುಖ ತೊಳ್ಕೊಂಬರ್ತೀನಿ. ಎಷ್ಟು ಚೆನ್ನಾಗಾಗಿದೆ ನೋಡಿ. ಪ್ರತಿದಿನ ಯೂಸ್ ಮಾಡ್ಬೋದು ಇದು. ಪ್ರತಿದಿನ ಯೂಸ್ ಮಾಡ್ತಾಯಿದ್ರೆ ಇನ್ನೂ ಗ್ಲೋ ಬರುತ್ತೆ. ನಿಮಗೆ ಪ್ರತಿದಿನ ಯೂಸ್ ಮಾಡೋದಕ್ಕಾಗಲ್ಲ ಅಂದರೂ ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ಸರಿ ಆದರೂ ಯೂಸ್ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಗ್ಲೋ ಬಂದಿದೆ ಅಂತ. ಪ್ರತಿದಿನ ಹಚ್ಕೊತಾ ಇದ್ದರೆ ಇನ್ನೂ ಗ್ಲೋ ಬರುತ್ತೆ. ಯಾವುದೇ ಥರದ ಕಪ್ಪು ಕಲೆ ಆಗಲಿ, ಪಿಗ್ಮೆಂಟೇಷನ್ ಆಗಲಿ ಬೇಗ ಹೋಗಿಬಿಡುತ್ತೆ.
ಫ್ರೆಂಡ್ಸ್, ನೋಡಿದ್ರಲ್ಲ ನಂದಿನಿ ಅಮ್ಮ ಯಾವ್ಯಾವ ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಅದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ, ಅದ್ರ ಪ್ರೈಸು ಡೀಟೇಲ್ಸ್ ಬೇಕು ಅನ್ನೋ ಹಂಗಿದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅಮ್ಮ ಪ್ರತಿಯೊಂದು ಡೀಟೇಲ್ಸ್ನ ಕೊಡ್ತಾರೆ. ಹಾಗೆ ನಿಮ್ಗೆ ಯಾವ ಪ್ರಾಡಕ್ಟ್ ಬೇಕೋ ಆ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಕೊಳ್ಳಿ. ಹಾಗೆ ನಂದಿನಿ ಅಮ್ಮಗೆ ತುಂಬ thank you ಅಮ್ಮ. ತುಂಬ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದೀರಾ, ತುಂಬ ಖುಷಿ ಆಯಿತು. ನಿಮ್ಮ ಒಳ್ಳೆ ಮನಸ್ಸಿಗೆ ಒಳ್ಳೇದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you ಅಮ್ಮ, thank you, thank you ಅಮ್ಮ.